ಯಾವಾಗ ಇದೇ ಇಲ್ಲೇ ಇದ್ರಲ್ಲ? ಇಲ್ಲವ, ಇಲ್ಲಿ ಕೂತಿಲ್ಲ.
As per the guidelines, ಅದ್ರ ಪ್ರಕಾರ ನಾವೆಲ್ಲ ನಮ್ಮ ಪೋಸ್ಟಿಂಗ್ಸ್ನ ತೊಗೊಂಡಿದ್ದೀವಿ. ಆದರೆ ಮಧ್ಯಾಹ್ನದ ಮೇಲೆ ಮತ್ತೆ ಅದನ್ನು ಏನೋ ಕಟ್ ಶಾರ್ಟ್ ಮಾಡಿ ಮತ್ತೆ ಕೌನ್ಸಿಲಿಂಗ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಮ್ಮದೆಲ್ಲ ಒಂದೇ ಬೇಡಿಕೆ, ನಮ್ಗೆ ಏನು ಕೌನ್ಸಿಲಿಂಗ್ ಬೆಳಿಗ್ಗೆ ಮಾಡಿದ್ದಾರೆ ಅದು ಆರ್ಡ್ರ್ ಕೊಡಬೇಕು. ಆರ್ಡ್ರ್ ತೊಗೊಂಡು ನಾವು ಇವತ್ತು ಹೋಗ್ತೀವಿ ಮನೆಗೆ.
ಇದು ಎಷ್ಟನೇ ಸಲ ಕೌನ್ಸಿಲಿಂಗ್ ಹೇಳಿ? ಎರಡನೇ ಸಲ ಕರೆಸಿ ಈ ಥರ
ನೀವು ಲಾಸ್ಟ್ ಟೈಮ್ ಕೂಡ ಬಂದು ಕೌನ್ಸಿಲಿಂಗೇ ಮಾಡದೆ ಮನೆಗೆ ಹೋಗಿದ್ದೀವಿ. ಈ ಸಲ ಕೌನ್ಸಿಲಿಂಗ್ ಮಾಡಿ ಆರ್ಡರ್ ಕೊಡದೆ ಮನೆಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕೌನ್ಸಿಲಿಂಗ್ ಮಾಡದೆ ಬೇರೆ ರೀತಿ ಬೇರೆ protocols, so new new protocols half way through the counselling ಯಾಕೆ ಮಾಡ್ತಾ ಇದ್ದಾರೆ?
20 ಡೇಸ್ ಆದ್ಮೇಲೆ ಬರ್ತೀವಿ.
We want justice as per the guidelines. ನಮ್ಗೆ ಏನು ಕೌನ್ಸಿಲಿಂಗ್ ಬೆಳಿಗ್ಗೆ ಮಾಡಿದ್ದಾರೆ ಅದರ ಆರ್ಡರ್ ನಮಗೆ ಬೇಕು. ಅದನ್ನು ತೊಗೊಂಡು ನಾವು ಹೋಗ್ತೀವಿ. Same voice from everybody.
ಎಲ್ಲ
ಇವಾಗ ಒಂದು ನಿಮಿಷ, ಒಂದು ನಿಮಿಷ. ಅವ್ರು ಇವಾಗ ಹೋದ್ರಲ್ಲ, ಏನಂದ್ರು ಮೇಡಮ್? ಕೇಳಿದ್ರ ಅವರಿಗೆ?
20 ಡೇಸ್ ಆದ್ಮೇಲೆ ಬರ್ತೀನಿ.
ಅವ್ರು ಮತ್ತೆ 20 ಡೇಸ್ ಆದಮೇಲೆ, ಇದು second time counselling sir. Last time full throughout state people have come, counselling ಮಾಡದೆ ವಾಪಸ್ ಹೋಗಿದ್ದಾರೆ. ಇವತ್ತು ಥ್ರೂ ಔಟ್ ಸ್ಟೇಟ್ ಜನರು ಬಂದು ಅರ್ಧ ದಾರಿಯಲ್ಲಿ ವಾಪಸ್ ಹೋಗಿದ್ದಾರೆ, ಅರ್ಧ ದಾರಿಯಿಂದ ಮತ್ತೆ ವಾಪಸ್ ಬಂದಿದ್ದಾರೆ.
ಅಲ್ಲ, ಇವಾಗ ಆಫೀಸರ್ ಒಳಗಡೆ ಹೋದ್ರಲ್ಲ, ಏನು ಹೇಳಿದ್ರು ನಿಮಗೆ ಇವಾಗ ಮತ್ತೆ?
ಅವರು ಆಫ್ಟರ್ 20 ಡೇಸ್ ಅಂತ ಹೇಳ್ತಾರೆ. ನಮಗೆ ಬೇಡ ಸರ್, ಬೆಳಿಗ್ಗೆ ನಮಗೆ ಕೌನ್ಸಿಲಿಂಗ್ ಆಗಿದೆ, it was very transparent, so we want that order.
Seat matrix ಹೇಳ್ರಿ ಫಸ್ಟು.
ನಮಗೆ ಬೆಳಗ್ಗೆ ಕೌನ್ಸಿಲಿಂಗ್ ಆಗ್ಬೇಕಾದ್ರೆ ಒಂದು ಸೀಟ್ ಮ್ಯಾಟ್ರಿಕ್ಸ್ ಬಿಟ್ಟಿದ್ರು. ಈಗ ಮಧ್ಯಾಹ್ನ ಬೇರೆ ಇಲ್ಲ, ಅದಿಲ್ಲ, ಏನು ಚೇಂಜ್ ಆಗಿದೆ ಅಂತ ನಮ್ಗೆ ಕಾಣುತ್ತೆ. ಏನು ಆರ್ಡರ್ ಬೇಸಿಸ್ ಮೇಲೆ ಚೇಂಜ್ ಆಗ್ತಿದೆ?
ಇಲ್ಲಿರೋರೆಲ್ಲ 33 ವರ್ಷ ಸರ್ವಿಸ್ ಆಗಿರೋರೇ ಇರೋದು ಎಲ್ಲರೂ.
55 ವರ್ಷದ ಮೇಲೆ.
ಎಲ್ಲ 55 ವರ್ಷ.
4 ವರ್ಷ ಸರ್ವಿಸ್ ಇರೋರೇ ಇದೀವಿ, ಎಲ್ಲ
ಇಲ್ಲ, ಒಂದು ವರ್ಷ.
ಮತ್ತೆ ನಮ್ಗೆ ಚೇಂಜ್ ಮಾಡ್ತಾರೆ.